ಸೆಲೆಬ್ರಿಟೀಸ್ ಲೈಫ್ ಹೇಗೆ ಅಂದರೆ ನಿಮಗೆ ಪ್ರಶಂಸೆಗಳು ಎಷ್ಟು ಬರುತ್ತೋ ಟೀಕೆಗಳು ಅಷ್ಟೇ ಬರುತ್ತೆ.
ಖಂಡಿತ.
ಸೊ ಆ ಟೀಕೆಗಳಲ್ಲಿ ಒಂದು ಅಂತ ಹೇಳಿದ್ರೆ, ತಾಯ್ತನ ಅನುಭವಿಸೋದಕ್ಕೆ ತನ್ನ ಮಗುನೇ ಆಗಬೇಕಾ, ದತ್ತು ತಗೋಬಹುದು, ದತ್ತು ತೆಗೆದು ಸಾಕಬಹುದು, ಆ ಮಕ್ಕಳಿಗೆ ಜೀವನ ಕೊಡಬಹುದು.
True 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 ಸತ್ಯ ಅದು. ಅದನ್ನು ಪ್ರಯತ್ನ ಪಟ್ಟಿದ್ದೀನಿ. ಅದು ಆ ದಿನ ದಾರಿನೂ ನೋಡಾಯಿತು.
ಹ್ಞೂ
ಪ್ಲಸ್ ಅದರಲ್ಲಿ ಏನಾಗಿದೆ ಅಂದರೆ ಭಾವನಾ, ಸಿಂಗಲ್ ಆಗಿ ನಾನು ಅದರಲ್ಲೂ ವೈವಾಹಿಕ ಜೀವನದಲ್ಲಿ ಇರೋರಿಗೆ ದತ್ತು ಸಿಗೋದು ತುಂಬ ಸುಲಭ, ಆಯಿತಾ?
ಹ್ಞೂ
ಯಾವಾಗ ಸುಷ್ಮಿತಾ ಸೇನ್ ನಿಮಗೆ ಜ್ಞಾಪಕ ಇದೆಯಾ, how much she fought?
ಹೌದು
ಆಮೇಲೆ ಕೊನೆಯಲ್ಲಿ ಯಾವುದೋ ಒಂದು ಮಿಷನರಿ ಇದರಲ್ಲಿ ಹೋಗಿ ಅಲ್ಲಿ ಯಾವುದೋ ಒಂದು ಅವರಿಂದ ಇದು ಪರ್ ಪಡೆದು ಅಥಾರಿಟಿ ಪಡೆದು ಆಮೇಲೆ ಸುಪ್ರೀಂ ಕೋರ್ಟ್ ತನಕ ಹೋದ್ರು ಅವರು.
ಹೌದು, but finally she won the case. ಅದೊಂದು ಬೆಂಚ್ ಮಾರ್ಕ್ ಜಡ್ಜ್ಮೆಂಟ್ ಆಯಿತು ಕೋರ್ಟಿಂದ.
ಅದೇ, ಬಟ್ it's not ಅಂದರೆ ಲೀಗಲ್ ಆಗಿ ಇನ್ನೂ ಅದನ್ನು ಓಪನ್ ಮಾಡಿಲ್ಲ. ಅಂದರೆ ಯಾರು ನಾವು ವೈವಾಹಿಕ ಸಂಬಂಧದಲ್ಲಿರಲ್ಲ, ಗಂಡಸರಿಗಂತೂ ಸಿಗೋದೇ ಇಲ್ಲ ಅಡಾಪ್ಷನ್ಗೆ.
ಹ್ಞೂ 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 ಹ್ಞೂ
ಹೆಂಗಸರಿಗೆ ಅಟ್ಲೀಸ್ಟ್ ಅಡಾಪ್ಷನ್ ಸಿಗತ್ತೆ, ಆದರೆ ಸಿಂಗಲ್ ವುಮನ್ನಿಗೆ it is lot more difficult and restrictions are much more higher.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾನು ಹೆಣ್ಣಾಗಿರೋದ್ರಿಂದ most probably we have to opt for a girl child.
ಹ್ಞೂ
ಅದಕ್ಕೆ ನಾವು ಇವಾಗ ಯಾರಾದರೂ ನೋಡಿದ್ರೆ ಇವಾಗ ಸನ್ನಿ ಲಿಯೋನ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅಂದರೆ she has given ಬರ್ತ್, ತನ್ನ ಮಕ್ಕಳಿಗೂ ಇದು ಮಂದಿರ ಬೇಡಿ ಅವರು ಅಷ್ಟೇ, ತನ್ನ ಮಗುನೂ ಮಾಡಿಕೊಂಡು ಅವರಿಗೆ ಹೆಣ್ಣು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅಡಾಪ್ಷನ್ನು ಮಾಡಿಕೊಂಡ್ರು, ದತ್ತನ್ನು ತಗೊಂಡ್ರು.
ಹ್ಞೂ ಹ್ಞೂ
ದತ್ತು ತಗೊಳ್ಳುವಾಗ ಅವರಿಗೆ ಸುಲಭ ಯಾಕಾಯಿತು, ಅವರಿಬ್ಬರು ಮದುವೆ ಅನ್ನೋ ಇದರಲ್ಲಿದ್ದಾರೆ, ಹಾಗಾಗಿ ಅದು ಮ್ಯಾರಿಟಲ್ ಸ್ಟೇಟಸ್ ಇರೋರಿಗೆ ತುಂಬ ಸುಲಭದಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮ್ಯಾರಿಟಲ್ ಸ್ಟೇಟಸ್ ಇಲ್ಲದೇ ಇರೋರಿಗೆ it is very very difficult.
ಹ್ಞೂ
ಸುಮಾರಷ್ಟಿದೆ ಅದಕ್ಕೇನೋ ಇಷ್ಟೊಂದು ಫಿಕ್ಸೆಡ್ ಡಿಪಾಸಿಟ್. ಈಗ ನನ್ನ ಹೆಣ್ಮಗು ಅಂತ ಅಂದ್ಕೊಂಡ್ರೆ ಹೆಣ್ಮಗುಗೆ ಅವಳಿಗೆ ಹದಿನೆಂಟು ವರ್ಷ ಏನೋ I don't know, ಒಟ್ಟಿನಲ್ಲಿ ಪೂರ್ತಿಯಾಗಿ ನಾನು ಓದಿಲ್ಲ, ಆದರೆ ತಿಳ್ಕೊಂಡಿಲ್ಲ, but there is lot of restrictions about it.
ಹ್ಞೂ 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 ಓಕೆ, ಈಗ ಓಕೆ.
ತುಂಬ ಸುಲಭ ಇಲ್ಲ.